ಕಲಾವಿದರು ಏನಿದ್ದಾರೆಲ್ಲ ಈ ವರ್ಷ ಎರಡು ವರ್ಷದಾಗ ನೇರವಾಗಿ ಇದು ವಿಡಿಯೋ ವೈರಲ್ ಆಗ್ತದೋ ಬಿಡ್ತದೋ ಹೋಗಿ ತಲುಪಿಸ್ತಾರೆ ಗೊತ್ತಿಲ್ಲ ನಾವು ಕಾರ್ಯಕ್ರಮ ಹಿಡಿತೀವಲ್ಲ ಹಿಡಿದವ್ರಿಗೆ ಗೊತ್ತಿರ್ತದೆ ಕಷ್ಟ ಅಂತೇಳಿ ದೊಡ್ಡ ಈ ಎರಡು ಲಕ್ಷಾಂಟ್ಲೇ ಜನ ಸೇರಿರ್ತೀರಿ ಇಲ್ಲಿ ನೀವು ಅವ್ರು ಬಂದಿಲ್ಲ ಇವ್ರು ಬಂದಿಲ್ಲ ಅಂತ ಕೇಳ್ತಿರ್ತೀರಿ ಅಂತ ಎಲ್ಲಿ ಇಲ್ಲಿಂದ ನೂರು ಕಿಲೋಮೀಟರ್ ಹಿಂದಿರ್ತಾರ ಅವರು ಕಾರ್ಯಕ್ರಮ ಮುಗಿ ಟೈಮ್ಗೆ ಒಂದಕ್ಕೆ ಎರಡಕ್ಕೆ ಬರ್ತಾರೆ ಇಲ್ಲಿ ರಾತ್ರಿ ಚಲೋ ಆದಾಗ ಹೀಗಾಗಿ ಅದಕ್ಕೆ ದಯವಿಟ್ಟು ಇಲ್ಲಿ ಕಲಾಭಿಮಾನಿಗಳೇ ದೇವರು ಅವ್ರನ್ನ ಕಾಯ್ಕೊಂಡ್ರೆ ನಿಮ್ಗೊಂದು ಐತಿ ಇಲ್ಲಿಕ್ಕದ್ರ ಇಲ್ಲ ಅದಕ್ಕೆ ಈ ವಿಷಯವನ್ನ ನಾನು ಈ ಭವ್ಯವಾದ ವೇದಿಕೆ ಯಾಕೆ ಅಂದ್ರೆ ಈ ಮೂರು ದಿವಸ ನಮಗೆ ಬಹಳ ಕೆಟ್ಟ ಅನುಭವ ಆಗಿದ್ರೆ ಸರ್ ಇದು ಕಮಿಟಿ ಅವರಿಗೆ ಗೊತ್ತಾಗಲಿ ಸಾರ್ವಜನಿಕರಿಗೆ ಗೊತ್ತಾಗಲಿ ಈಗ ಇರ್ತಿರ್ತಕ್ಕಂಥ ಕಲಾವಿದರು ಸಮಯ ಪ್ರಜ್ಞೆಯನ್ನು ಇಟ್ಟುಕೊಂಡು ನೀವು ಬದುಕಿದ್ರೆ ನಿಮ್ಮ ಕಲೆಗೊಂದು ದೊಡ್ಡ ಬೆಲೆ ಸಿಗ್ತದ ಅಂತಕ್ಕಂಥ ಮಾತನ್ನ ಈ ವೇದಿಕೆ ಮೂಲಕ ಹೇಳೋದಕ್ಕೆ ಇಷ್ಟಪಡ್ಸಿ ನಾನು ಇನ್ನೊಂದು ವಿಷಯ ಸಬ್ಬಿ ಬಗ್ಗೆ ಸರ್ ಬಗ್ಗೆ ಖುಷಿ ಆಗುತ್ತೆ ಯಾಕಂದ್ರೆ ಇವತ್ತ ನಾವು ಎಷ್ಟೋ ಮಂದಿ ಕಲಾವಿದರು ಬೇರೆ ಬೇರೆ ಸುಳ್ಳುಗಳನ್ನು ಹೇಳಿಕೊಂಡು ವೇದಿಕೆಯನ್ನ ಮಿಸ್ ಮಾಡ್ತಾ ಇರ್ತಾರೆ ಅಂತ ಹೇಳಲ್ಲ ಕೆಲವು ಇವರಿಗೆ ಯಾಕೆ ನಾನು ಸಂಗೇ ಸಂಘ ಸರ್ಗೆ ಒಂದು ಮಾತು ಮಾತಾಡ್ತೀನಿ ಅಂದ್ರೆ ಒಂದ್ಸಲ ಅವ್ರು ಕರೆಸಿದ್ರು ಗೋಪಾಲ್ ಇಂಚಗೇರಿ ಅವ್ರಿಗೆ ನನಗ ಅವ್ರು ಒಂದು ವೇದಿಕೆ ಮೇಲೆ ಒಂದು ಕಾರ್ಯಕ್ರಮ ಕರೆಸಿದ್ರ ಚಿಂಚಲಿ ಜಾತ್ರೆಗೆ ಅಲ್ರಿ ಗುರುಗಳ ಆ ಜಾತ್ರೆಗೆ ಬಂದ್ರ ಅವತ್ತಿನ ಕಾರ್ಯಕ್ರಮಕ್ಕೆ ಅವರೇ ಹಿಡ್ದಿದ್ರ ಕಾರ್ಯಕ್ರಮ ಆವತ್ತಿನ ವೇದಿಕೆ ಮೇಲೆ ಅವತ್ತ ನಿಜವಾಗ್ಲೂ ಅವ್ರಿಗೆ ಆರೋಗ್ಯ ಕಂಪ್ಲೀಟ್ ಆಗಿ ತಪ್ಪು ಹೋಗೈತಿ ಸಲೇನ್ ಬಟ್ಲಿ ಹಚ್ಚಿಕೊಂಡು ವೇದಿಕೆ ಮ್ಯಾಗ ಹಂಗ ಬಂದು ವೇದಿಕೆ ಮ್ಯಾಗ ಶಕ್ತಿ ಸೊ ಈಗ ಹೇಳಿದ್ದು ನಿಜವಾಗ್ಲೂ ಗುರುಗಳೇ ನೀವೆಲ್ಲರೂ ಮಾರ್ಗದರ್ಶನ ಬಹಳ ಜನ ಹಿರಿಯರ ಕಲಾವಿದರದ ಬೆಳೆಯುವ ಪ್ರತಿಭೆಗಳಿಗೆ ನಿಮ್ಮ ಮಾರ್ಗದರ್ಶನ ಇರಲಿ ಅಂತ ಹೇಳ್ತೇನೆ ಗುರುಗಳೇ ಥ್ಯಾಂಕ್ ಯು ಹಲೋ ಕಲಾವಿದರದ್ದು ಅಂತಂದ್ರ ತಾಯಿ ಎದಿ ಹಾಲ ಕುಡಿದ ನಂತರ ತಾಯಿ ಎದಿ ಹಾಲಿನ ಋಣ ಅಂತೂ ಯಾರೂ ಜಗತ್ತಿನಾಗ್ ತಿರ್ಸೋಕಾಗಿಲ್ಲ ತಿರ್ಸೋಕ್ಕೆ ಸಾಧ್ಯನೂ ಇಲ್ಲ ಆ ತಾಯಿ ಎದಿ ಹಾಲಿನ ಋಣದಷ್ಟನ ತಾಕತ್ ಯಾವುದಾಯ್ತಪ್ಪ ಅಂತಂದ್ರೆ ಅದು ನಿಮ್ಮ ಚಪ್ಪಾಳೆ ಐತಿ ನಿಮ್ಮ ಚಪ್ಪಾಳೆ ಒಳಗ ನಮ್ಮಂಥವ್ರು ಹುಟ್ಟಿರ್ತೀವಿ ನೀವು ಎಲ್ಲಿ ತನಕ ಚಪ್ಪಾಳೆ ಬಾರಿಸ್ತೀರಿ ಅಲ್ಲಿ ತನಕ ಜೀವಂತ ಇರ್ತೀವಿ ನೀವು ಯಾವತ್ತು ಚಪ್ಪಾಳೆ ಬಾರಿಸೋದು ಬಿಡ್ತೀರಿ ನಾವು ಅಂದ ಸತ್ತಿರ್ತೀವಿ ಅಂತೇಳಿ ತಿಳ್ಕೊರಿ ದಯವಿಟ್ಟು ಕಲಾವಿದರನ್ನ ಬದುಕಿಸ್ಬೇಕಾ ಅಂತಂದ್ರೆ ಮ್ಯಾಲ ಮ್ಯಾಲ ಚಪ್ಪಾಳೆ ಕೊಡ್ರಿ ಚಪ್ಪಾಳೆ ಕೊಡ್ರಿ ಚಪ್ಪಾಳೆ ಕೊಡ್ರಿ ಎಷ್ಟು ಹಾರೈಸಿದ್ರಿ ಆಶೀರ್ವಾದ ಮಾಡಿದ್ರಿ ಹಂಗ ಈಗಿನ ಹುಡುಗರಿಗೂ ಮಾಡಾಕತ್ತೀರಿ ಮುಂದಿನ ಮಾಡ್ರಿ ಎಲ್ಲರಿಗೂ ದ್ಯಾಮವ ತಾಯಿ ಒಳ್ಳೇದು ಮಾಡಲಿ ಅಂತ ಆಶಿಸುತ್ತಾ ಮುಂದಿನ ಕಾರ್ಯಕ್ರಮಕ್ಕೆ ನೀವು ಮಾಡಿಕೊಳ್ತಾ ಇದ್ದೇನೆ ಥ್ಯಾಂಕ್ ಯು ಎಲ್ರಿಗೂ ಕೂತ್ಕೊಂಡ್ಬಿಡ್ರಿ ಈಗ ಹಾಂ ಈಗ ಒಂದು ಡ್ಯಾನ್ಸ್ ತೆಗೆದುಕೊಂಡು ಬರೋಣ ಈಗ ಗ್ರಾಮ ದೇವತೆ ಜಾತ್ರೆ ಉತ್ತರ ಕರ್ನಾಟಕದ ಜವಾರಿ ಜನಪದ ಸರದಾರ ಹುಡುಗ ಆತ್ಮೀಯ ಮಿತ್ರ ಬಾಳು ಬೆಳಗುಂದಿ ಅವರಿಗೆ ತುಂಬ ಹಾರ್ದಿಕವಾದ ಸ್ವಾಗತ ಸುಸ್ವಾಗತವನ್ನ ಈಗ ಭೂತಿಯಕ್ಕೆ ಎಲ್ಲಾ ಕಲಾವಿದರು ಬಂದ್ರು ಹಿರಿಯ ಕಲಾವಿದರ ಆಶೀರ್ವಾದ ಕೂಡ ಸಿಕ್ತು ಸೆಪ್ರೇಡ್ ಆಗಿ ಸರ್ ದಯವಿಟ್ಟು ಬರ್ಬೇಕು ಇಲ್ಲಿ ಚೆಕ್ ಆಮೇಲೆ ನಮ್ಮ ಎಲ್ಲಾ ಕಲಾವಿದ್ರು ಬಂದ್ಬಿಡಿ ಒಂದ್ಸಲ ಬರೀ ಯಾಕಂದ್ರೆ ಎಲ್ಲಾ ಕಲಾವಿದರ ಜೊತೆಯಾಗಿ ಈಗ ಒಂದು ಕೆಲಸ ಮಾಡೋಣ ಕಂಪ್ಲೀಟ್ ಲೈಟ್ ಆಫ್ ಪ್ರತಿದಿನ ನಾವು ವಿಶೇಷವಾಗಿ ಎಲ್ಲ ಕೆಲವೊಂದ್ರು ಬಂದಾಗ ನಮ್ಮ ಮುದ್ದೆ ಬೇಡದ ಪ್ರೀತಿ ಸಂಚಾರ ಮಾಡ್ತಿರ್ತೀವಿ ನಮ್ಮ ಮುದ್ದೆ ಬೇಡ ಜನರ ಪ್ರೀತಿಯನ್ನ ಈಗ ಲೈಟಿಂಗ್ಸ್ ಎಲ್ಲರೂ ಲೈಟ್ ಆನ್ ಮಾಡುವ ಮೂಲಕ ಕಂಪ್ಲೀಟ್ ಆಗಿ ಮತ್ತೆ ವಿಶೇಷವಾಗಿರುವಂತ ವಿಡಿಯೋ ಸೊ ನಾವೆಲ್ಲ ಕೂಡ ಅಂತ ಹೇಳ್ತೇವೆ ಬಾಳಬಳ್ಳಿ ಎಲ್ಲ ಕೆಲವರು ಕೂಡ ಜೊತೆ ಆಗಿದ್ದಾರೆ ಓಕೆ ಇಡೀ ಸ್ಟೇಟ್ಸ್ ಲೈಟ್ಸ್ ಆಫ್ ಆಗುತ್ತೆ ಲೈಟ್ ಆನ್ ಮಾಡ ಸೂಪರ್ ಸೂಪರ್ ಇದು ಬೇಕಿತ್ತು ಹೇಳ್ತೀನಲ್ಲ ನಮ್ಮ ಮುದ್ದೆ ಬಾಳ ಜನಕರಿ ಇದು ಇಡೀ ಕರ್ನಾಟಕದೊಳಗೆ ಈಗ ಮುದ್ದೆ ಬಾಳ ಅಂದ್ರೆ ಹೆಂಗೆ ಗೊತ್ತಾಯ್ ಬಿಟ್ಟೈತಿ ಈಗ ಪ್ರತಿಯೊಬ್ಬ ಕಲಾದ್ರೆ ಹೇಳ್ತಾನ ದಯವಿಟ್ಟು ಯಾರು ಮೊಬೈಲ್ ಕಿಸಾಗಿ ಇಟ್ಕೊಂಡು ಕುಂದ್ರ ಬಾಳ್ರಿ ಕಂಪ್ಲೀಟ್ ಆಗಿ ಹಿಂದ್ಗಡೆ ಹಿಂದ್ಗಡೆ ಎಲ್ಲ ನಮ್ಮ ಕಲಾಭಿಮಾನಿಗಳು ದಯವಿಟ್ಟು ಎಲ್ಲರೂ ಕೂಡ ನಿಮ್ಮ ಟಾರ್ಚ್ ಅನ್ನ ಆನ್ ಮಾಡ್ರಿ ಈಗ ಎಲ್ಲೆಲ್ಲಿ ಆ ಪುರುಷ ಬಿಲ್ಡಿಂಗ್ ಮ್ಯಾಗ ಇವತ್ತು ಕುಂತೀರಿ ನಕ್ಷತ್ರಗಳು ನಕ್ಷತ್ರಗಳು ಎಲ್ಲೆಲ್ಲ ಕುಂತೀರಿ ಅಂತ ನೋಡ್ಬೇಕಾಗೈತಿ ಈಗ ಎಲ್ಲೆಲ್ಲಿ ಮೊಬೈಲ್ ಗಳ ಆನೆಲ್ಲ ಕಂಪ್ಲೀಟ್ ಆಗಿ ಇಲ್ಲಿ ಬಿಲ್ಡಿಂಗ್ ಮ್ಯಾಗ ಏ ಸೂಪರ್ ಬಲಕ ಪೂರ್ತಿ ಮ್ಯಾಗಲೇ ಬರಕ್ ಗೊತ್ತಾಗತ್ತೆ ಎಲ್ಲೆಲ್ಲದ್ರ ಎಡಕ್ಕ ಈ ಕಡೆ ಬಿಲ್ಡಿಂಗ್ ಅಲ್ಲಿ ಬಿಲ್ಡಿಂಗ್ ಮ್ಯಾಗ ಏ ನೀವು ಕಂಪಲ್ಸರಿ ಅಲ್ಲಿ ಹತ್ತಿರ್ತೀರಿ ಇಲ್ಲಿ ಇರ್ತೀರಿ ಇಡೀ ಬಿಲ್ಡಿಂಗ್ ಎಲ್ಲ ಕಂಪ್ಲೀಟ್ ಆಗ್ಯಾವ ಮನೆ ಗಜ್ಜೆ ಆಗಿ ಇವತ್ತು ಕೂಡ ಸ್ಪೆಷಲ್ ಆಗಿ ಬಾಳುವಣ್ಣ ಬಾ ನಿನ್ನ ಹಾಡಿಗೆ ಕಾಯಾ ಕಚ್ಚಿ ಇಲ್ಲಿ ತನಕ ಹಿರಿಯ ಕಲಾವಿದರ ನಿಮ್ಮ ಅವರ ಆಶೀರ್ವಾದ ಜೊತೆಯಾಗಿ ನಾವೆಲ್ಲ ಬೆಳೆಯುವ ಪ್ರತಿಮೆಗಳು ಸರಿ ಗಮಪ್ಪ ಫೈನಲ್ ನೋಡ್ರಿ ಅದು ಹುಡುಗಾಟಿಕೆ ಅಲ್ಲ ಸರಿಗಮಪ್ಪ ವೇದಿಕೆ ಅನ್ನೋದೇ ಒಂದು ದೊಡ್ಡ ವೇದಿಕೆ ಅಲ್ಲಿ ಸೆಲೆಕ್ಟ್ ಆಗೋದೇ ಒಂದು ದೊಡ್ಡದು ಒಳಗ ಸೆಮಿಫೈನಲ್ ಒಳಗೆ ಗೆದ್ದು ಈಗ ಫೈನಲ್ಗೆ ಹೋಗಿದ್ದಾರೆ ನಮ್ಮ ಬಾಳು ಬೆಳಗುಂದಿ ಅವರು ನಿಮ್ಮೆಲ್ಲರ ಪ್ರೀತಿ ಆಶೀರ್ವಾದ ಅವ್ರ ಮೇಲೆ ಸದಾ ಕಾಲ ಇರಲಿ ಅಂತ ಹೇಳ್ತಾ ಆ ಮೊಬೈಲ್ ಟಾರ್ಚ್ ಆನ್ ಮಾಡಬೇಡ್ರಿ ಎಲ್ರು ಆನ್ ಮಾಡ್ರಿ ಆನ್ ಮಾಡ್ರಿ ಅಂದ್ರೆ ಆನ್ ಇರ್ಬೇಕು ಹಾಡಿ ಯಾ ಅಂದ್ರೆ ಹುಟ್ಟಿದ ಊರಿಗೆ ಹಾದರ हो बरे इटके क्रेजनल वयसिल्ली पकदती ना? हा <laughs> स्टार्ट okay. Okay. <laughs> okay.